ನಮಸ್ಕಾರ ವೀಕ್ಷಕ ಬಂಧುಗಳೇ, AVK life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ಹಾಯ್, ನಮಸ್ಕಾರ ಸ್ನೇಹಿತರೆ, welcome to AVK life channel. ಬಂಧುಗಳೇ, ಇವತ್ತು ನಾವು ಮಾತನಾಡಲಿರುವ ವಿಷಯ ಶಿಕ್ಷಣದ ಮಹತ್ವ, ವಿದ್ಯಾರ್ಥಿಗಳು ಹೇಗೆ ಸುಲಭವಾಗಿ ಓದಬಹುದು ಮತ್ತು ಪೋಷಕರು ಮಕ್ಕಳ ಓದಿನಲ್ಲಿ ಹೇಗೆ ಸಹಾಯ ಮಾಡಬಹುದು ಅನ್ನುವುದರ ಬಗ್ಗೆ. ಹೆಸರು, ಹಣ, ಅಧಿಕಾರ ಇವೆಲ್ಲವೂ ಕ್ಷಣಿಕ. ಆದರೆ ಶಿಕ್ಷಣವಂತ ವ್ಯಕ್ತಿಗೆ ದೊರಕುವ ಗೌರವ ಜೀವನವಿಡೀ ಉಳಿಯುತ್ತದೆ. ಆತ್ಮೀಯರೇ, ವಿದ್ಯೆ ಎಂದರೆ ಬೆಳಕು, ಅವಿದ್ಯೆ ಎಂದರೆ ಕತ್ತಲೆ. ಆದ್ದರಿಂದ ಶಿಕ್ಷಣವಿಲ್ಲದ ಜೀವನ ಬೆಳಕಿಲ್ಲದ ಮನೆ ಹಾಗೆ. ಬಂಧುಗಳೇ, ನೋಡೋಣ ಬನ್ನಿ ಹಾಗಿದ್ದರೆ ಶಿಕ್ಷಣದ ಮಹತ್ವ. ಶಿಕ್ಷಣ ಎಂದರೆ ಕೇವಲ ಅಕ್ಷರ ಜ್ಞಾನವಲ್ಲ, ಅದು ನಮ್ಮ ಬದುಕಿಗೆ ದಾರಿ ತೋರಿಸುವ ಬೆಳಕು. ಬಂಧುಗಳೇ, ಶಿಕ್ಷಣವಿದ್ದರೆ ಆತ್ಮವಿಶ್ವಾಸ ಬರುತ್ತದೆ. ಶಿಕ್ಷಣವು ಅಂಧಕಾರದಲ್ಲಿ ಬೆಳಕು ಹಚ್ಚುವ ದೀಪದಂತೆ. ಅದು ಬದುಕಿನಲ್ಲಿ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಹೀಗಾಗಿ ಶಿಕ್ಷಣವು ನಮ್ಮ ಬಾಳಿಗೆ ಬೆಳಕು. ಶಿಕ್ಷಣವಿದ್ದರೆ ವ್ಯಕ್ತಿಗೆ ಗೌರವ ಸಿಗುತ್ತದೆ. ಸಮಾಜದಲ್ಲಿ ಉತ್ತಮ ಸ್ಥಾನ ಪಡೆದಂತಹ ವ್ಯಕ್ತಿಗಳ ಎಲ್ಲರ ಸಾಧನೆಯ ಹಿಂದೆ ಇರುವುದೇ ಶಿಕ್ಷಣ. ಇದೇ ಮೂಲ ಬುನಾದಿಯಾಗಿದೆ. ಹಾಗೂ ಶಿಕ್ಷಣವಿದ್ದರೆ ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನಾ ಜೀವವನ್ನು ಹೊಂದಿರುತ್ತದೆ ಹಾಗೂ ಅವರಿಗೆ ಆರ್ಥಿಕ ಸ್ವಾತಂತ್ರ್ಯ ದೊರಕುತ್ತದೆ. ರಾಷ್ಟ್ರ ನಿರ್ಮಾಣ. ಒಬ್ಬ ವಿದ್ಯಾವಂತನು ಕೇವಲ ತನ್ನ ಜೀವನವನ್ನೇ ಅಲ್ಲ, ಸಮಾಜವನ್ನು ಸಹ ಬದಲಾಯಿಸಬಲ್ಲ ಶಕ್ತಿ ಶಿಕ್ಷಣಕ್ಕಿದೆ. ಬಂಧುಗಳೇ, ಇದಿಷ್ಟು ಶಿಕ್ಷಣದ ಮಹತ್ವವಾಗಿದೆ. ಬನ್ನಿ ನೋಡೋಣ ಇನ್ನು ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಓದಲು ಕೆಲವು ಸಲಹೆಗಳು ಇಲ್ಲಿವೆ. ಮೊದಲನೆಯದಾಗಿ, ಒಂದು ಗುರಿಯನ್ನು ಇಟ್ಟುಕೊಳ್ಳಿ. ಅಂದರೆ ಒಂದು ದಿನಕ್ಕೆ ಎಷ್ಟು ಓದಬೇಕು, ಏನು ಓದಬೇಕು ಹಾಗೂ ಅದು ಎಲ್ಲಿಯವರೆಗೂ ಓದಿದರೆ ನಮ್ಮ ತಲೆಯಲ್ಲಿ ಉಳಿಯುತ್ತದೆ ಎನ್ನುವುದರ ಬಗ್ಗೆ ಮುಂಚಿತವಾಗಿ ಪ್ಲ್ಯಾನ್ ಮಾಡಿಕೊಂಡು ಓದಬೇಕು. ಸಣ್ಣ ಭಾಗಗಳಾಗಿ ಓದಿ. ಉದಾಹರಣೆ, ಒಂದು ದೊಡ್ಡ ಪಾಠವನ್ನು ಒಟ್ಟಿಗೆ ಓದಿದರೆ ಅದು ನಮ್ಮ ತಲೆಯಲ್ಲಿ ಉಳಿಯುವುದಿಲ್ಲ. ಬದಲಾಗಿ ಸಣ್ಣ ಸಣ್ಣ ಭಾಗಗಳಾಗಿ ವಿಭಜಿಸಿ ಓದಿದರೆ ನೆನಪಿಗೆ ಉಳಿಯುವುದು ಸುಲಭ. ಹಾಗೂ ನಾವು ಏನು ಓದಿದ್ದೇವೆ ಅದನ್ನು ಚಿಕ್ಕ ನೋಟ್ಸ್ಗಳಾಗಿ ಅವುಗಳನ್ನು ಬರೆದು ಕಲಿಯುವುದು ಉತ್ತಮ. ನಾವು 10 ಸಾರಿ ಓದುವುದು ಒಂದು ಸಾರಿ ಬರೆಯುವುದಕ್ಕೆ ಸಮ ಎನ್ನುವರು. ಹಾಗೂ ಚಿತ್ರಗಳನ್ನು ಬಳಸಿ. ಕೇವಲ ಪಠ್ಯ ಓದೋದರ ಬದಲು ಚಿತ್ರ, ಡಯಾಗ್ರಾಮ್, ಮೈಂಡ್ ಮ್ಯಾಪ್ ಮಾಡಿದರೆ ವಿಷಯ ತಕ್ಷಣ ಅರ್ಥವಾಗುತ್ತದೆ. ಆತ್ಮೀಯರೇ, ನಾವು ಓದಿ ಅಷ್ಟೇ ಮುಗಿಸಿದರೆ ಸಾಲದು, ಅದನ್ನು ಪುನರಾವರ್ತನೆ ಮಾಡಬೇಕು. ಅಂದರೆ ರಿವಿಷನ್. ಒಂದು ಬಾರಿ ಓದಿದರೆ ಸಾಕಾಗಲ್ಲ, ಮತ್ತೆ ಮತ್ತೆ ಓದಿದಾಗ ಅದು ದೀರ್ಘಕಾಲ ನೆನಪಿನಲ್ಲಿ ಉಳಿಯುತ್ತದೆ. ಕೇವಲ ಓದು ಮಾತ್ರ ಅಲ್ಲ, ವಿಶ್ರಾಂತಿ ಕೂಡ ದೇಹಕ್ಕೆ ಅಗತ್ಯ.
ಒಂದು ಗಂಟೆ ಓದಿದ ಮೇಲೆ ಸ್ವಲ್ಪ ಬ್ರೇಕನ್ನು ತೆಗೆದುಕೊಂಡರೆ ಮೆದುಳು ರಿಫ್ರೆಶ್ ಆಗಿ ಮತ್ತೆ ಕಲಿಯಲು ಸಿದ್ಧವಾಗುತ್ತದೆ. ಇದು ನಿಮಗೆ ಅನುಕೂಲವಾಗುತ್ತದೆ. ಧನಾತ್ಮಕ ಮನೋಭಾವ. ಬಂಧುಗಳೇ, ನಾನು ಓದಬಲ್ಲೆ, ನನಗೆ ಆಗುತ್ತದೆ ಅನ್ನೋ ಭಾವನೆ ಇಟ್ಟುಕೊಂಡು ಓದಿದರೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಎಕ್ಸಾಮ್ ಇರುವಾಗ ನೀವು ಹೆದರಿಕೆಯಿಂದ ಭಯಪಟ್ಟು ಓದಿದರೆ ಅದು ನಿಮ್ಮ ತಲೆಯಲ್ಲಿ ಉಳಿಯುವುದಿಲ್ಲ. ಓದಿ ಮನವರಿಕೆ ಮಾಡಿಕೊಂಡು ನಾನು ಅದನ್ನು ನೆನಪಿನಲ್ಲಿಟ್ಟುಕೊಂಡು ನಾನು ಪರೀಕ್ಷೆಯನ್ನು ಚೆನ್ನಾಗಿ ಮಾಡುತ್ತೇನೆ ಎನ್ನೋ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿ ಇದ್ದಾಗ ಮಾತ್ರ ಆ ಓದಿದ ಏನು ಪಠ್ಯ ಇರುತ್ತೆ ಅದು ನಿಮ್ಮ ತಲೆಯಲ್ಲಿ ಉಳಿಯುತ್ತದೆ. ಹಾಗೆ ಬೆಳಗಿನ ಓದು, ನಿಮಗೆ ಗೊತ್ತಿದೆ, ನಮ್ಮ ಹಿರಿಯರು ಹೇಳುತ್ತಾರೆ, ಬೆಳಿಗ್ಗೆ ಎದ್ದು ಬೇಗ ಓದು ಅಂದರೆ ತಲೆಯಲ್ಲಿ ಉಳಿಯುತ್ತೆ ಅಂತ. ಬಂಧುಗಳೇ, ಬೆಳಿಗ್ಗೆ ಮೆದುಳು ರಿಫ್ರೆಶ್ ಆಗಿ ಇರುತ್ತದೆ. ಆ ಸಮಯದಲ್ಲಿ ಕಷ್ಟವಾದ ವಿಷಯಗಳನ್ನು ಓದಿದರೆ ನಾವು ಹೆಚ್ಚಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಹಾಗೂ ಗುಂಪಿನಲ್ಲಿ ಚರ್ಚೆ ಮಾಡಿ, ಮಿತ್ರರ ಜೊತೆ ಕೂತು ಪ್ರಶ್ನೋತ್ತರ ರೂಪದಲ್ಲಿ ಚರ್ಚೆ ಮಾಡಿದರೆ ಸುಲಭವಾಗಿ ಅರ್ಥವಾಗುತ್ತದೆ. ಹಾಗೂ ಇದನ್ನು ಒಬ್ಬರಿಗೊಬ್ಬರು ಬೋಧಿಸಿದರೆ ಪಾಠ ಇನ್ನಷ್ಟು ನೆನಪಿನಲ್ಲಿ ಉಳಿಯುತ್ತದೆ. ಪಾಠವನ್ನು ನೀವು ಓದಿ ನೆನಪಿನಲ್ಲಿ ಇಟ್ಟುಕೊಂಡಿದ್ದಾಯಿತು. ಇನ್ನು ನಿಮ್ಮ ಓದಿನಲ್ಲಿ ನಿಮ್ಮ ತಂದೆ ತಾಯಿಗಳ ಪಾತ್ರ. ಮುಂದಿನದಾಗಿ ನೀವು ನೋಡುತ್ತಿರುವುದು ಮಕ್ಕಳ ಓದಿನಲ್ಲಿ ಪೋಷಕರ ಪಾತ್ರ. ಬಂಧುಗಳೇ, ಮಕ್ಕಳ ಓದಿನಲ್ಲಿ ಪೋಷಕರ ಪಾತ್ರ ದೊಡ್ಡದು. ಯಾಕೆಂದರೆ ನಿಮ್ಮ ಮಕ್ಕಳ ಓದಲು ನೀವು ಎಲ್ಲ ರೀತಿ ಒಳ್ಳೆಯ ವಾತಾವರಣವನ್ನು ನೀವು ಸೃಷ್ಟಿಸಿಕೊಡಬೇಕು. ಅವುಗಳೆಂದರೆ, ಮೊದಲನೆಯದಾಗಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ. ಬಂಧುಗಳೇ, ಯಾವುದೇ ರೀತಿಯ ಒತ್ತಡವನ್ನು ಹೇರಬೇಡಿ. ಬದಲಾಗಿ ಅವರಿಗೆ ಓದಿನಲ್ಲಿ ಚೆನ್ನಾಗಿ ಲಕ್ಷ್ಯ ಕೊಡಲು ಉತ್ತೇಜಿಸಿ ಹಾಗೂ ಮನೆಯಲ್ಲಿ ಶಾಂತವಾದ ವಾತಾವರಣವನ್ನು ಸೃಷ್ಟಿಸಿ. ಬಂಧುಗಳೇ, ಮತ್ತು ಅಭ್ಯಾಸದಲ್ಲಿ ಮಕ್ಕಳಿಗೆ ಆಸಕ್ತಿಯನ್ನು ಹುಟ್ಟಿಸಿ. ಮಕ್ಕಳ ಜೊತೆ ನೀವು ಅದರ ವಿಷಯದ ಕುರಿತಾಗಿ ಚರ್ಚೆಯನ್ನು ನಡೆಸಿ ಹಾಗೂ ಒತ್ತಡದಿಂದ ದೂರ ಇಡಿ. ಪೋಷಕರು ಮಕ್ಕಳಿಗೆ ಫಲಿತಾಂಶ ಕಡಿಮೆ ಬಂದರೆ ಸಾಕು, ಅವ್ರನ್ನ ನೋಡಿ ಕಲಿ, ಇವರನ್ನು ನೋಡಿ ಕಲಿ ಹೇಳೋದು ತುಂಬಾ ಸಾಮಾನ್ಯ ಆಗಿಬಿಟ್ಟಿದೆ. ಸೊ ಯಾರಿಗೂ ಒಬ್ಬರನ್ನು ಒಬ್ಬರಿಗೆ ಕಂಪ್ಯಾರಿಸನ್ ಮಾಡೋದನ್ನು ಬಿಡಿ. ಹಾಗೂ ನೀನು ಫಸ್ಟ್ ಬರಲೇಬೇಕು, ಅವ್ನು ಬಂದಿದ್ದಾನೆ ನೋಡು, ಅವ್ನು ನೋಡು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾಳೆ, ಅವಳು ನೋಡು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾಳೆ ಅನ್ನೋದನ್ನು ನೀವು ತಲೆಯಿಂದ ತೆಗೆದು ಹಾಕಬೇಕು.
ಐದು ಬೆರಳು ಯಾವತ್ತೂ ಸಮನಾಗಿ ಇರೋದಿಲ್ಲ. ನಿಮ್ಮ ಮಕ್ಕಳ ನೆನಪಿನ ಶಕ್ತಿ ಹಾಗೂ ಅವರ ಓದಿನ ಆಸಕ್ತಿಗೆ ಅನುಗುಣವಾಗಿ ಅವರಿಗೆ ಫಲಿತಾಂಶ ದೊರಕಿರುತ್ತದೆ. ನೀವು ಎಷ್ಟೇ ಸಾರಿ ಹೇಳಿದರೂ ಅದು ಅವರ ಮನಸ್ಸಿನಲ್ಲಿ ಬರಬೇಕು ಬಂಧುಗಳೇ. ಅವರೇ ತಾವಾಗಿ ತಿಳಿದು ಓದಿದಾಗ ಮಾತ್ರ ಆ ಓದಿನ ಶ್ರದ್ಧೆ ಅವರಲ್ಲಿ ಬರುತ್ತದೆ. ಹೀಗಾಗಿ ನೀವು ಮಕ್ಕಳಿಗೆ ಫಸ್ಟ್ ಬರಬೇಕು ಅನ್ನುವ ಒತ್ತಡ ಕೊಡುವ ಬದಲು ನೀನು ಶ್ರದ್ಧೆಯಿಂದ ಓದು ಅನ್ನುವ ಪ್ರೇರಣೆಯನ್ನು ನೀಡಿ. ಸಮಯ ನಿರ್ವಹಣೆ ಕಲಿಸಿ. ಬಂಧುಗಳೇ, ಕೇವಲ ಓದಿಗೆ ಮಾತ್ರ ಮಕ್ಕಳನ್ನು ಮೀಸಲಾಗಿರಿಸದೆ ಅವರಿಗೂ ಸಹ ವಿಶ್ರಾಂತಿ, ಆಟ ಹಾಗೂ ಹೊರಗಡೆಯ ಜಗತ್ತನ್ನು ಸಮನ್ವಯವಾಗಿ ಕಲಿಸಲು ಸಹಾಯ ಮಾಡಿ. ಆತ್ಮೀಯರೇ, ಶಿಕ್ಷಣವೆಂದರೆ ನಮ್ಮ ಕನಸುಗಳನ್ನು ನಿಜ ಮಾಡುವ ಶಕ್ತಿ. ವಿದ್ಯಾರ್ಥಿಗಳು ಓದನ್ನು ಆನಂದದಿಂದ ಮಾಡಿದರೆ ಅದು ನೆನಪಿನಲ್ಲಿ ಉಳಿಯುತ್ತದೆ. ಪೋಷಕರು ಮಕ್ಕಳಿಗೆ ಬೆಂಬಲವಾಗಿ ನಿಂತರೆ ಅವರು ಯಶಸ್ಸಿನ ಮೆಟ್ಟಿಲನ್ನು ಏರಬಹುದು. ಒಟ್ಟಾಗಿ ಹೇಳಬೇಕೆಂದರೆ, ಓದುವುದು ಒತ್ತಡ ಎಂದು ಭಾವಿಸಬೇಡಿ, ಬದಲಾಗಿ ಅದು ಒಂದು ಸದಾವಕಾಶ ಎಂದು ಭಾವಿಸಿ. ಶಿಕ್ಷಣವೆಂಬ ಬೆಳಕು ಮನೆಗೂ, ಸಮಾಜಕ್ಕೂ, ದೇಶಕ್ಕೂ ಬೆಳಕು. ಈ ಬೆಳಕಿನ ಅರಿವನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿರುವ ಮಕ್ಕಳಿಗೆ ತಿಳಿಸಿ. ಬಂಧುಗಳೇ, ಹೀಗೆ ಇಂದಿನ ವಿಡಿಯೋದಲ್ಲಿ ನಾವು ಶಿಕ್ಷಣದ ಮಹತ್ವ, ವಿದ್ಯಾರ್ಥಿಗಳಿಗೆ ಸಲಹೆಗಳು ಮತ್ತು ಅವರ ಪೋಷಕರಿಗೆ ಸಲಹೆಗಳನ್ನು ನೀಡಿದ್ದೀವಿ. ನಿಮಗೆ ಯಾವ ಅಂಶ ಹೆಚ್ಚು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಬಂಧುಗಳೇ, ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.